ಈ ಕಾಮ್.
ನಮಸ್ಕಾರ.
ಇದು.
ನಾನೀಗ ಬೆಳಗಾವಿ ತಾಲೂಕಿನ ಕಿಣಿಯ ಗ್ರಾಮ ಪಂಚಾಯತ್ನಲ್ಲಿ ನಾನಿದ್ದೀನಿ. ಕಿಣಿಯ ಗ್ರಾಮ ಪಂಚಾಯತ್ ಒಂದು ಅಭಿವೃದ್ಧಿ ಪಥದಲ್ಲಿ ಸಾಗುತ್ತಿರುವ ಒಂದು ವಿಶೇಷವಾದ ಒಂದು ಗ್ರಾಮ ಪಂಚಾಯತ್ ಅಂತ ಹೆಸರಾಗಿ ಗುರುತಿಸಲ್ಪಡ್ತಾ ಇದೆ. ಅದರೊಂದಿಗೆ ಈಗಾಗಲೇ ರಾಷ್ಟ್ರೀಯ ಆದರ್ಶ ಅಧ್ಯಕ್ಷ ಅಂತಂದ ಪುರಸ್ಕೃತ ಆದಂಥ, ಕೇಂದ್ರ ಸರ್ಕಾರದಿಂದ ಪುರಸ್ಕೃತಗೊಂಡಿರುವಂಥ ಹೇಮಂತ್ ಪುಂಡ್ಲಿಕ್ ಪಾಟೀಲ್ ಅವರು ನಮ್ಮ ಜೊತೆ ಅದಾರ. ಯಾವ ರೀತಿ ಈ ಗ್ರಾಮ ಪಂಚಾಯತಿಯನ್ನು ಅಭಿವೃದ್ಧಿ ಪಥದಲ್ಲಿ ತೊಗೊಂಡು ಹೋಗ್ತಾ ಇದ್ದಾರೆ, ಅವ್ರಿಗೆ ವಿಶೇಷವಾದ ಕೇಂದ್ರ ಸರ್ಕಾರ ಸನ್ಮಾನಿತ ಮಾಡಿದೆ, ಒಂದು ವಿಶೇಷ ಗೌರವವನ್ನು ಈ ಗ್ರಾಮ ಪಂಚಾಯತಿಗೆ ನೀಡಿದೆ. ಇದ್ರ ಬಗ್ಗೆ, ಅವ್ರ ಬಗ್ಗೆ ಇದ್ರ ಕುರಿತಾಗಿ ನಾನು ಅವ್ರ ಜೊತೆ ನಾನು ಕೆಲವೊಂದು ವಿಷಯಗಳನ್ನು ಮಾತುಕತೆ ಮೂಲಕ ಅವ್ರ ಜೊತೆ ನಾನು ಮಾತನಾಡಲಿದ್ದೇನೆ. ಅದರಂತೆ ನಮ್ಮ ಜೊತೆ ನಾನೀಗ ಗ್ರಾಮ ಪಂಚಾಯತಿ, ಕಿಣಿಯ ಗ್ರಾಮ ಪಂಚಾಯತಿ ಅಂಗಳದಲ್ಲಿ ನಾನು ಅದೇನಿ. ನಮ್ಮ ಜೊತೆ ಆದರ್ಶ ಗ್ರಾಮ ಪಂಚಾಯತ್ ಅಧ್ಯಕ್ಷರು ನಮ್ಮ ಜೊತೆ ಅದಾರ. ಅವ್ರ ಜೊತೆ ಮಾತಾಡೋಣ ಬನ್ನಿ ವೀಕ್ಷಕರೇ. ಗ್ರಾಮ ಪಂಚಾಯತ್ ಯಾವ ರೀತಿ ಅಭಿವೃದ್ಧಿಯನ್ನು ತೊಗೊಂಡು ಹೋಗ್ತಾ ಇದ್ದಾರೆ ಅನ್ನೋದಂತ. ಸರ್, ನಮಸ್ಕಾರ.
ನಮಸ್ಕಾರ ಸರ್, ನಮಸ್ಕಾರ.
ನಿಮಗೆ ಮೊದಲನೇದಾಗಿ ಅಭಿನಂದನೆಗಳು.
Okay, thank you, thank you.
ಕೇಂದ್ರ ಸರ್ಕಾರದ ಒಂದು ನಿಮಗೇನು ಒಂದು ಗೌರವ, ಒಂದು ಆದರ್ಶ ಪ್ರಶಸ್ತಿಯನ್ನು ನಿಮಗೆ ನೀಡಿದಾರೆ, ಅಧ್ಯಕ್ಷರಂತ, ಸರ್ಪಂಚ್ ಅಂತಂದು ತಮಗೆ ಪ್ರಶಸ್ತಿ ನೀಡಿದಾರೆ.
ಹೌದು ಸರ್.
ಅದ್ರ ಕುರಿತಾಗಿ ತಮ್ಮ ಮೊದಲನೇ ಯಾವ ರೀತಿ ತಾವು ಹೇಳ್ತೀರಿ?
ಮೊದಲು ಅಂತಾರೆ ನಾ ಸಾಕಷ್ಟು ನಾವು ಸೋಷಲ್ ವರ್ಕ್ ನಮ್ಮ ಬೆಳಗಾವಿ ಇಲ್ಲಿ ನಮ್ಮ ಏನು ರೈತರುಗಳು ಇದ್ದಾರೆ, ಬಡವರು ಅದಾರ, ಎಲ್ಲರಿಗೂ ಏನು ಅವ್ರು ಏನು ಕೆಲಸ ಪೆಂಡಿಂಗ್ಗಳು ಇರ್ತಾರೆ, ಏನು ಅವ್ರ ಮಾಹಿತಿ ಇಲ್ಲ. ಅದಕ್ಕೆ ಏನು ಮಾಡಿ ನಾವು ನಮ್ಮ ಬೆಳಗಾಂ ತಾಲೂಕು, ಬೆಳಗಾವಿ ನಮ್ಮ ಸಿಟಿಯಿಂದ ನಮ್ಮ ಕಿನ್ಯ ಪಂಚಾಯತ್ ರೌಂಡ್ 16 ಕಿಲೋಮೀಟರ್ಸ್ ಇದೆ. ಅಲ್ಲಿ ಜನರಿಗೆ ಹೋಗೋದು ಬರೋದು, ಅವ್ರು ಏನು ಸಮಸ್ಯೆಗಳು ಇದ್ದಾರೆ, ತಲಾಟಿ ವೀಕ್ಲಿ ಒಂದು ದಿವಸ, ಒಂದು ಒನ್ ಡೇ ಬರ್ತಾರೆ ತಲಾಟಿ. ಪ್ರಾಬ್ಲಮ್ ಅದೇ ಆಗಿದೆ ಇತ್ತು. ತಲಾಟಿ ಒಂದು ದಿವಸ ಬರ್ತಾರೆ ವಾರನಾಗ ಒನ್ ಟೈಮ. ಆಮೇಲೆ ಇಲ್ಲಿ ಏನು ಕೆಲಸಗಳು ಇವ್ರು ಇದ್ದಾರೆ, ನಮ್ಮ ರೈತರುಗಳದ್ದು ಸಮಸ್ಯೆಗಳು ಭಾಳ ಇರ್ತಾರೆ. ಸರ್ಕಾರದ ಸ್ಕೀಮ್ಗಳು ಕೊಟ್ಟಾರ, ಆ ಮುಟ್ಟೋದು ಕೆಲಸ ಮೆಂಬರ್ಸ್ ಇದ್ದಾರೆ, ಮಾಡೋರು ಇದ್ದಾರೆ. ಕೇಳೋದು ಜಾಸ್ತಿ ನಾವು ಸ್ವಲ್ಪ ರಿಸ್ಕ್ ತೊಗೊಂಡು ಎಲ್ಲ ಊರಿಗೆ, ಊರಲ್ಲಿ ಊರು ನಮ್ಮ ಭಾಗನಾಗ ಎಂಟು ಟೋಟಲ್ ನಮ್ಮ ಕಿನ್ಯ ಪಂಚಾಯತ್ನಾಗ 24 ಮೆಂಬರ್ಸ್ ಇದ್ದಾರೆ, ಎಂಟು ಊರಿದ್ದಾರೆ. ಅವ್ರು ಎಲ್ಲ ಕಡೆ ಹೋಗಿ ಅವ್ರ ಮೆಂಬರ್ಸ್ಗಳು ಡಿಸ್ಕಸ್ ಮಾಡಿ ಏನೇನು ಇಲ್ಲಿ ಅಭಿವೃದ್ಧಿ ಮಾಡಿಸ್ಬೇಕು ನಮ್ದು ಊರು ವೈಸ್ ರೀ. ಆ ಊರು ವೈಸ್ ಪ್ರಕಾರ ಏನೇನು ಮಾಡಿಸ್ಬೇಕು, ಈಗ ಅರ್ಜೆಂಟ್ ಏನಿದೆ, ಏನು ಎಮರ್ಜೆನ್ಸಿ ಇದೆ, ಟಾಸ್ಕ್ ಫೋರ್ಸ್ನ ಮಾಡಿ ಕೆಲಸ ಇತ್ತು, ನಿಮ್ಮ ನೀರಿಂದ ನೀರಾವರಿ ಸಮಸ್ಯೆ ಇತ್ತು, ಆಮೇಲೆ ಮಳೆ ಜಾಸ್ತಿ ಬಂತು, ಫ್ಲಡ್ ಬಂತು, ಅದು ಏನು ಉಪಯೋಗ ಆಗ್ಬೇಕು ಅದ್ರದ್ದು. ನಮ್ಮ ಪಂಚಾಯತಿಂದ ನಾವೊಂದು ಅಧ್ಯಕ್ಷ ಆದ್ಮೇಲೆ ನನ್ನ ಏನು ಭೂಮಿಕಾ ಇದೆ, ಆ ಭೂಮಿಕಾಗ ಮಾಡೋಕೆ ನಾವು ಎಲ್ಲ ಮೆಂಬರ್ಸು ಮತ್ತು ನಾವು ಎಲ್ಲ ಗೌರ್ಮೆಂಟ್ ಆಫೀಸರ್ ಭೇಟಾಗಿ, ಸೆಂಟ್ರಲ್ ಗೌರ್ಮೆಂಟ್ ಆಫೀಸರ್ ಭೇಟಾಗಿ, ಏನು ಫಂಡ್ಸ್ ಅವ್ರ ಕಡೆ ಏನು ನಾವು ಅಭಿವೃದ್ಧಿಯೊಳಗೆ ಏನು ನಮಗೆ ಫಂಡ್ ಸಿಗ್ತದೋ ಆ ನಾವು ಉಪಯೋಗ ಮಾಡ್ಕೊಂಡು ಪ್ರತಿ ಹಳ್ಯಾಗ ಕೆಲಸಗಳು ಮಾಡಿದ್ದೇವೆ ಸರ್. ವಿದಿನ್ ಒನ್ ನಾವು ಇದೇ ಮೆಂಬರ್ಸ್ ಸೆವೆನ್ ಮೂರು ಟೈಮ್ ಬಂದಿದ್ದು ನಾವು. ಖರೆ ಆವಾಗ ನನ್ನ ಪೋಸ್ಟ್ ಸಿಕ್ಕಿಲ್ಲ ಅಂದರೆ ಬರೀ ಕೆಲಸ ಅಷ್ಟು ಮಾಡೋದು ಹೋದೆ. ಈಗ ಆ ಚೇರ್ನಾಗ ಏನು ಬಂದೆ ಅಧ್ಯಕ್ಷ ಸ್ಥಾನಕ್ಕೆ, ಆ ಅಧ್ಯಕ್ಷ ಸ್ಥಾನದಿಂದ ಏನು ಕೆಲಸ ಮಾಡಬೇಕು, ಏನು ಜನರಿಗೂ ಲಾಭ ಮಾಡಿಸ್ಕೊಟ್ಟು, ಯಾವ ಡಿಪಾರ್ಟ್ಮೆಂಟ್. ಯಾಕಂದರೆ ನಮ್ಮ ಇತ್ರಾಗ KDP meeting ಆಗ್ತದೆ ನಮ್ಮ ಕಡೆ. ಮತ್ತು ಟೋಟಲಿ ನೋಡಲ್ ಆಫೀಸರ್ ಇರ್ತಾರೆ, ಎಷ್ಟು ಸ್ಯಾಂಕ್ಷನ್ ಎಷ್ಟು ಆಫೀಸ್ ಇದ್ದಾರೆ, ಒಂದು 24, 28 ಎಲ್ಲ ತಾವು ನಾ ಭೇಟಾಗಿ, ಫಾರೆಸ್ಟ್ ಇರಲಿ, ಇರಿಗೇಷನ್ ಡಿಪಾರ್ಟ್ಮೆಂಟ್ ಇರಲಿ, ಕಂದಾಯ ಇಲಾಖೆ ಇರಲಿ, ಯಾವುದೇ ಡಿಪಾರ್ಟ್ಮೆಂಟ್ ಇರಲಿ, ನಾವು ಸ್ವತಃ ಹೋಗಿ ಹೋಗಿ ಅವ್ರದ್ದೇನು ಸಮಸ್ಯೆ ಇದೆ, ಊರ ಸಮಸ್ಯೆಗಳು ಸಾಲ್ವ್ ಮಾಡ್ಕೋತ ಇಲ್ಲಿ ತನಕ ಕೆಲಸ ಮಾಡಿದ್ದಾಯಿತು. ಈಗ ಪ್ರಾಬ್ಲಮ್ ಇನ್ನೊಂದು ಅಂದರೆ ಬಸ್ ಪ್ರಾಬ್ಲಮ್ ಭಾಳ ಆಗತ್ತೈತೆ ನಮಗೆ. ನಮ್ಮ ಹುಡುಗರು ಹೋಗಾಕ ಕಿನ್ಯ ಊರಿಂದ ಒಂದೊಂದು ಊರಿಗೆ ಸ್ಪೆಷಲಿ ಅವ್ರು ಮೂರು ನಾಲ್ಕು ಬಸ್ ಕಳಿಸ್ತಾರೆ. ಬರೀ ಒಂದೇ ಊರಿಗೆ ಕರ್ಲೆಗೆ, ಉಳ್ಕಿದ ಊರಿಗೆ ಏನು ಮಾಡ್ತಾರೆ, ಬೆಳಗ್ಗೆ ಒಂದು ಟೈಮ್, ಸಂಜೆಗೆ ಒಂದು ಟೈಮ್. ನಮ್ಮ ಬೆಳಗಾವಿ ತಾಲೂಕಾಗನ ಇಷ್ಟು ಡೆವಲಪ್ಮೆಂಟ್ ಮಾಡ್ಸಿದೈತೆ ನಾವು ರೀ. ರನ್ಗುಂಡೆ ಒಂದು ಊರಿದೆ ಸರ್, ಡೈಲಿ ಬಸ್ ಬೆಳಗ್ಗೆ ಒಂದು ಟೈಮ್, ಮಧ್ಯಾಹ್ನ ಒಂದು ಟೈಮ್, ಸಂಜೆಗೆ ಒಂದು ಟೈಮ್. ಆ ಊರ ಸಲುವಾಗ ಡೈಲಿ ಒಂದು ಬಸ್ ಹೋಗಲಿ ಬಿಡಲಿ, ಬಸ್ ಹೋಗಬೇಕು ಬರ. ಇನ್ನು ತನಕ ನಮ್ಮ ಸ್ವಾತಂತ್ರ್ಯದಾಗೆ 47 ಇಯರ್ಸ್ ಆಯ್ತು. ಖರೆ ಅಲ್ಲಿನ ಎಷ್ಟು ರಿಕ್ವೆಸ್ಟ್ ಮಾಡತ್ತಾರೆ ರೀ ಡೆಪೋ ಮ್ಯಾನೇಜರ್ಗಳು, ಏನಂತ ಬಸ್ ಕಳಿಸ್ಕೊಡ್ರಿ, ಬಸ್ ಕೊಡ್ರಿ. ಕಿನ್ಯಾನಾಗ ಹಳೆ ಬಸ್ ಕಳಿಸ್ತಾರೆ, ಸ್ಕ್ರ್ಯಾಪ್ಗಳು. ನಮ್ಮ ರೋಡ್ ಮೇಲೆ ಇದೆ, ಊರು ಗೊತ್ತಿದೆ ನಮಗೆ, ಗೋವಾ ರೋಡ್ಗೆ ಇದೆ, ಚೆನ್ನಾಗಿದೆ ರೋಡ್ಸ್ಗಳು. ಖರೆ ಬಸ್ ಬಿಡಂತ ಬಿಡಾಕ್ತದೆ ಸ್ವಲ್ಪ ಭಾಳ ನಮಗೆ ತೊಂದ್ರೆನೂ ಆಗ್ತದೆ ಸರ. ಆ ಸಲಗೂ ನಾವು ಟ್ರೈ ಎಷ್ಟು ಮಾಡತ್ತೀನಿ ಸರ. ಮತ್ತು ಇನ್ನೂ ಏನೇನು ಏನು ನಮ್ಮ ರೈತ ಹೇಳ್ತಾರೆ, ನಮ್ಮ ನಮ್ಮ ವಾರ್ಡ್ ಸಭಾ ತೊಗೋತೇನೆ ರೀ, ಎಲ್ಲ ಮಾಡ್ಕೊಂಡು ಏನು ಆ ಊರಿನ ಹೆಸರಿದೆ ಅದ ಕೆಲಸ ಮಾಡ್ಕೋತ ಹೋಗಿದ್ದಾರೆ.
ಇನ್ನು
ನೀವು ಯಾವಾಗೂ ಬರ್ರಿ ನಮ್ಮ ಪುಣೆ ಪಂಚಾಯತಿ ಒಳಗೆ, ಎಷ್ಟು ವರ್ಷದಿಂದ ಹೆಂಗಿತ್ತು ಊರು, ಬಿಫೋರ್ ಎಷ್ಟಿತ್ತು, ಆಫ್ಟರ್ ಎಷ್ಟಾಗಿದ್ದಿತ್ತು, ಆ ಪ್ರಕಾರ. ಮತ್ತು ಇನ್ನೊಂದು ನಮಗೇನು ಫಂಡ್ ಎಲ್ಲಿಂದ ಬರೋದು, 15 ಫೈನಾನ್ಸ್ ಅಷ್ಟು ಬರೋದು ರೀ. ಮತ್ತು ನಾ ಏನು ನಿಧಿ ಕಲೆಕ್ಷನ್ ಮಾಡ್ತೇನೆ ರೀ, ಆ ನಿಧಿ ಕಲೆಕ್ಷನಿಂದ 15% ಸ್ಟಾಫ್ ಸ್ಯಾಲರಿ ಇಡಬೇಕು. ಆಮೇಲೆ ಈ ಹೆಲ್ತ್ ಡಿಪಾರ್ಟ್ಮೆಂಟ್ ಪರ್ಸನ್ಗಳು.
ಸರ್, ಇವಾಗ ನೀವು ಇವಾಗ 15 ಫೈನಾನ್ಸ್ ಆಗಲಿ ಅಥವಾ ಬೇರೆ ಬೇರೆ ಅನುದಾನಗಳಲ್ಲಿ ತಾವು ಕಾರ್ಯನಿರ್ವಹಿಸ್ತಾ ಇದ್ದೀರಿ.
ಹಾಂ. ಹೌದು.
ಅದ್ರ ಜೊತೆಗಾಗಿ ಇವಾಗ ನಿಮ್ಮ ವಾರ್ಷಿಕ ಡಿಮಾಂಡ್ ಎಷ್ಟಿದೆ, ನಿಮ್ಮ ತೆರಿಗೆ ಡಿಮಾಂಡ್ ಎಷ್ಟಿದೆ?
ಟ್ಯಾಕ್ಸ್ ಬಗ್ಗೆ ಸರ್ ಹೇಳಬೇಕಂದ್ರೆ, we are the highest 52 ವಿಲೇಜ್ನಲ್ಲಿ ಗ್ರಾಮ ಪಂಚಾಯತಿ ಬೆಳಗಾವಿ ತಾಲೂಕಿನಾಗ ನಮ್ದು ನಂಬರ್ ಫಸ್ಟ್ ಆಗ್ತದೆ.
ಹಾಂ ಹಾಂ
ನಮ್ದು ಬಾಮೋಡಿ ಇಂಡಸ್ಟ್ರೀಸ್ ಕುಟ್ಟಲ್ವಾಡಿ ಕಡೆ ಕಂಪ್ನಿಗಳು ಆಗ್ಯಾರ.
ಹ್ಞೂ
ಫಸ್ಟ್ ದೇವಾಯಿನ ಮತ್ಸ್ಯ ಪಂಚಾಯತಿ, ನಮ್ಮ ಮರ್ಜ್ ಆಗಿ ಕಿನ್ನಿ ಪಂಚಾಯತ್ ಬಂದಾರ.
ಹ್ಞೂ ಹೌದು.
ಬಂತಾದ ಮೇಲೆ ಒಂದು ಇನ್ನೂ ಭೀಮ್ಸಿಲ್ ಅಂತ ಒಂದು ಇನ್ಸ್ಟಿಟ್ಯೂಟ್ ಇದೆ ಸರ್, ಇಂಡಸ್ಟ್ರಿಯಲ್.
ಹಾಂ ಹಾಂ
ಆ ಪ್ಲಾಟ್ಸ್ಗಳು ಹಾಕ್ಯಾರ. ಇನ್ ತನಕ ನಮಗೆ ಭಾಳ ಟೈಮ್ ನಾವು ನೋಟಿಸ್ ಕಳಿಸಿದ್ವಿ.
ಹ್ಞೂ.
ಆ ನೋಟಿಸ್ ಪ್ರಕಾರ ಉತ್ತರ ಕೊಡಾಕ್ತಾರಲ್ಲ.
ಅಲ್ಲ, ಇವಾಗ ಎಷ್ಟು ನಿಮ್ಮಲ್ಲಿ ಕಲೆಕ್ಟ್ ಆಗುತ್ತೆ, ಎಷ್ಟು ಬರ್ತದೆ?
ಹಾಂ, ಕಲೆಕ್ಟ್ ಆಗಿ ಸರ್ ರೌಂಡ್ ಅಬೌಟ್ ನಾವು 20 to 30 ಅವರು ನಮ್ಮ PDO ಸಾಹೇಬ್ರು ಕೇಳೋದು.
ಹಾಂ ಹಾಂ
ನಮ್ಮ ಕಡೆ ನಂಗೆ ಗೊತ್ತಿದೆ ಒಂದು 28 ಲ್ಯಾಕ್ಸ್ ನಾವು ಇದಾಗಿದೆ ಸರ್ ಈ ವರ್ಷ ಟ್ಯಾಕ್ಸ್ ಕಲೆಕ್ಷನ್.
ಹಾಂ ಹಾಂ ಹಾಂ
ನಾ ಡಿಮಾಂಡ್ ನೋಟಿಸ್ ಕೊಟ್ಟು ಆ ಪ್ರಕಾರ ಮಾಡತ್ತಾನೆ.
ಹಾಂ
ಮತ್ತು ಉಳ್ಕಿದ್ದು ಏನೈತಲ್ಲ ನಮ್ಮ ಟ್ಯಾಕ್ಸ್ ಬಗ್ಗೆ ನೀವು ಬೇಕಾದ್ರೆ ನಮ್ಮ PDO ಪತ್ರ ಸಾಹೇಬ್ರ PDO ಬಂದಾರ, ಒಂದು ಮಂತ್ ಆಗಿಲ್ಲ ಇನ್ನು ಬಂತ.
ಹಾಂ ಹಾಂ ಹಾಂ.
ಅವ್ರು ಬೇಕಂದ್ರೆ ನೀವು ಕರೆಕ್ಟ್ ಫಿಗರ್ ಅವ್ರಿಗೆ ಸಿಗುತ್ತೆ.
ಓಕೆ ಸರ್, ಇವಾಗ ನೀವು ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ತೊಗೊಂಡು ಹೋಗ್ತಾ ಇದ್ದೀರಿ.
ಹ್ಞೂ ಹ್ಞೂ
ನಿಮಗಿರೋ ಗ್ರಾಮ ಪಂಚಾಯತಿ ಸದಸ್ಯರುಗಳು ಮತ್ತು ಗ್ರಾಮ ಪಂಚಾಯತಿ ಮೆಂಬರ್ಗಳ ಏನು ಗ್ರಾಮಸ್ಥರುಗಳನ್ನು ಒಂದು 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 ಮೋಟಿವೇಶನ್ ಮಾಡ್ತಾ ಇದ್ದೀರಿ ನೀವು ಒಂದು ಒಳ್ಳೆಯ ಕಾರ್ಯಕ್ರಮಗಳಿಗೆ ಒಂದು ಮೋಟಿವೇಶನ್ ಮಾಡ್ತಾ ಇದ್ದೀರಿ.
ಹ್ಞೂ ಹೌದು ಹೌದು ಸರ್.
ನೀವು ಬರುವಂಥದ್ದು ಹೇಮಂತರಾವ್ ಅವರಿಗೆ, ಹೇಮಂತರಾವ್ ಪಾಟೀಲ್ ಅವರಿಗೆ ಯಾವುದು ಚಾಲೆಂಜಿಂಗ್ ಕೆಲಸ ಅನಿಸ್ತಾ ಇದೆ ಈಗಿನ ಸದ್ಯದ ನಿಮ್ಗೆ ತಮಗೆ?
ಹ್ಞೂ ಈಗ ಸದ್ಯಕ್ಕೆ ಚಾಲೆಂಜಿಂಗ್ ಅಂತ ನಾ ಏನು ಮಾಡಿ ಟೋಟಲ್ ನಮ್ದು 8 ಹಳ್ಳಿಗಳು.
ಹ್ಞೂ
ಈಗ ನಮ್ದು ಬೇಕಂದ್ರೆ ನಮ್ಮ ರೂರಲ್ ಏರಿಯಾ ಇದೆ.
ಹ್ಞೂ
ಇಲ್ಲಿಂದ ನಮ್ಮ ಊರು ದಾಟಿ ಹೊರಗೆ ನಮ್ಮ ಮಶಾನ ಭೂಮಿ ಇದೆ ಇಲ್ಲಿ.
ಹ್ಞೂ
ಮತ್ತು ಪ್ರತಿ ಊರಾಗ ಹಳ್ಳ್ಯಾಗ ಅವ್ರವ್ರ ಕಾಸ್ಟ್ ಮಶಾನಗಳು ಇದ್ದಾರೆ.
ಹ್ಞೂ
SC ಇದ್ದಾರೆ, SC ಮಶಾನ್, ST ಇದೆ, ST ಮಶಾನ್.
ಹಾಂ
ಮತ್ತು ಯಾವುದೇ ಸಮಾಜ ಇರಲಿ, ಪಾಟೀಲ್ ಪಾಟೀಲ್ ಸಮಾಜ, ಹಿಂಗೆ ಎಲ್ಲ ಕಡೆ ಸಮಾಜಗಳು ಮಶಾನ ಭೂಮಿ ಐತ್ರಿ.
ಹ್ಞೂ
They are not ಅಂದ್ರೆ ಇದು ಮಾಡಿಸಿಲ್ಲ ಅವ್ರು, ಮಶಾನ ನೋಂದಣಿ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ಮ ತೋಟ 8 ಹಳ್ಳ್ಯಾಗ, ಕೆಲವು ಹಳ್ಳ್ಯಾಗ ಆಗಿದೆ, ಕೆಲವು ಆಗಿಲ್ಲ. ಅದಕ್ಕೆ ನಾ ಏನು ಮಾಡಿದ್ದೆ, ಅಲ್ಲಿ ಹೋಗಾಗ ದಾರಿ ಮಳೆ ಬರಲಿ ಏನೇ ಪ್ರಾಪರ್ ಒಂದು ಶೇಡ್ ಕಟ್ಟೋದು, ಆಮೇಲೆ ಲೈಟ್ ಸ್ಟ್ರೀಟ್ ಲೈಟ್ ತೊಗೊಂಡು ಹೋಗೋದು ಅಲ್ಲಿ ತನಕ, ನೀರಿನ ವ್ಯವಸ್ಥೆ ಮಾಡೋದು, ಅದು ಒಂದೊಂದು ದೊಡ್ಡ ಚಾಲೆಂಜ್ ಇದೆ ಒಂದು.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಒಂದು ಅದೊಂದು ಆದಮೇಲೆ ನಾವು ಪ್ರತಿ ಹಳ್ಳ್ಯಾಗ ಎಲ್ಲಿ ಯಾರು ಇನ್ನೂ ರೋಡ್ ನೋಡಿಲ್ಲ.
ಹ್ಞೂ ಹ್ಞೂ
ರೋಡ್ ನೋಡಿ ಅಂದ್ರೆ ಹಂಗೆ ಚಿಕ್ಕಲ್ನಾಗ ಹೋಗ್ತಾರೆ ಬರ್ತಾರೆ.
ಹ್ಞೂ ಹ್ಞೂ
ಅಲ್ಲಿ ಎಲ್ಲೆಲ್ಲಿ ಕರೆಂಟ್ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಎಲ್ಲಿ ಮನೆ ಮನೆ ಇರಲ್ ತನಕ ನಮ್ದು ಕರೆಂಟ್ ಹೋಗ್ಬೇಕಂತ ಹೇಳ್ತಾರೆ.
ಹ್ಞೂ ಹ್ಞೂ
ನಮ್ಮ ಎಸ್ಕಾಮ್ ಕಂಪ್ನಿಯಿಂದ ಹೋಗಬೇಕು.
ಹ್ಞೂ
ಅದ್ರ ಸಲುವಾಗಿ ನಾವು ಪಂಚಾಯತಿಂದ ಎಸ್ಟಿಮೇಟ್ ಮಾಡಿ ಅದನ್ನು ಪ್ರಪೋಸಲ್ ಕಳಿಸಿದ್ದೇವೆ ಸರ್.
ಹ್ಞೂ.
ಟೋಟಲ್ 8 ಹಳ್ಳಿಗಳು ಎಲ್ಲಿ ಮಶಾನಲ್ಲಿ ವಿದೌಟ್ ರಾತ್ರಿ ಟೈಮ್ ಹೋಗೋದು, ಶೇಡ್ ಇಲ್ಲ, ಮಳೆ.
ಅಂದರೆ ಇವು ನಿಮಗೆ ಚಾಲೆಂಜಿಂಗ್ ಕೆಲಸ, ಚಾಲೆಂಜ್ ಆಯ್ತಾ ನಿಮಗೆ ಈ ಕೆಲಸಗಳನ್ನು ನಿಮಗೆ ತೊಂದರೆ.
ಹಾಂ, ಚಾಲೆಂಜ್ ಐತೆ ಸರ್. ಹಾಂ
ಈಗ ಗ್ರಾಮ ಪಂಚಾಯತ್ಗಳಲ್ಲಿ ನಾವು ಕೇಳಿ ಬರ್ತಾ ಇದ್ದೇವೆ ಅನುದಾನಗಳ ಕೊರತೆ ಮತ್ತು ಸರ್ಕಾರ ಒಂದು ನಿರ್ಲಕ್ಷಿತ ಭಾವವನ್ನು ಗ್ರಾಮ ಪಂಚಾಯತಿಗಳಲ್ಲಿ ನೋಡ್ತಾ ಇದೆ.
ಹಾಂ.
ಆದರೆ ಅನೇಕ ಯೋಜನೆಗಳು ಕೂಡ ಗ್ರಾಮ ಪಂಚಾಯತಿ ಮುಖಾಂತರನ ಜನರಿಗೆ ತಲುಪುವಂಥ ಒಂದು ವ್ಯವಸ್ಥೆ ಆಗ್ತಾ ಇದೆ.
ಹಾಂ, ಹೌದು ಸರ್.
ಇದ್ರ ಕಡೆ ನೀವು ಒಬ್ಬರು ಅಧ್ಯಕ್ಷರಾಗಿ ಸಿಬ್ಬಂದಿಗಳ ಕೊರತೆ ಏನಾದರೂ ನೀವು ಅನುಭವಿಸ್ತಾ ಇದ್ದೀರಾ? ಅಂದರೆ ಕಾಮಗಾರಿ ನಿಮ್ಮ ಕೆಲಸ ಮಾಡೋದು.
ಹಾಂ, ಈಗ ಗ್ರಾಮ ಪಂಚಾಯತ್ ಕರ್ಮಚಾರಿ ಇದ್ದಾರಲ್ಲ, ನಾನೇ ವಿಚಾರ ನೋಡಿ ಸರ್, ಯಾರೂ ಇರಲಿ ಅವರು ಒಂದು 3 ವರ್ಷ 4 ವರ್ಷ ಸರ್ವಿಸ್ ಮಾಡಿಸ್ಬೇಕು. ಬರೀ ಒನ್ ಟೈಮ್ ಜಾಯಿನ್ ಅಂದರೆ ರಿಟೈರ್ಮೆಂಟಿಗೆ ಅವರೇ ಇರೋದಂತ ಸರಿ ಅನ್ಸಂಗಿಲ್ಲ. ಯಾಕಂದರೆ ನಾವು ಬರೋ 5 ವರ್ಷ ಬರೋರು ಆ ಚೇರ್ನಾಗ ಹೋಗೋರು.
ಇಲ್ಲ, ಆದಷ್ಟೇ ಸರಿ.
ಹಾಂ.
ಸಿಬ್ಬಂದಿ ಅಂದ್ರೆ ಕಾಮಗಾರಿ ಕೆಲಸ ಏನು ಜಡ ಕಡಿಮೆ ಜನ ನಿಮಗೆ ಅನಿಸ್ತಾ ಇದೆ, ಇನ್ನೂ ಬೇಕಾಕತ್ತೆ ಜನ ಕೆಲಸ
ಹಾಂ, ಕೆಲಸ ಮಾಡಕ್ಕೆ ಸರ ಸಾಧ್ಯತೆ ನಮ್ಗೆ ಬೇಕೇ ಬೇಕು ರೀ. ನಾವು ಪ್ರೈವೇಟ್ ಮಂದಿಗೆ ತೊಗೊಂಡು ನಮ್ಮ ನಿಧಿ ಟೂನಾಗ ಅಮೌಂಟ್ ಕೊಡೋಕೆ ನಮ್ಗೆ ಅನುಕೂಲ ಆಗಂಗಿಲ್ಲ. ಅದಕ್ಕೆ ಗೌರ್ಮೆಂಟ್ ಮೊನ್ನೆ ಸ್ಟ್ರೈಕ್ ಮಾಡಿದ್ದು ಜಿಲ್ಲಾ ಪಂಚಾಯತ್ನಲ್ಲಿ. ಅವ್ರೇನು ಎಲ್ಲ PDOಗಳು ಸ್ಟ್ರೈಕ್ ಮಾಡಿ 8 ದಿವಸ. ಅದ್ರಾಗ ನಾವು ಅಲ್ಲಿ ಹೋಗಿ ನಮ್ಮದೇನು ಇದಿತ್ತು, ನಮ್ದೇನು ಅಭಿಪ್ರಾಯ ಇತ್ತು, ನಾವು ಅಭಿಪ್ರಾಯ ಕೊಟ್ಟು ಬಂದಿವಿ. ನಮ್ಮ ಎಲ್ಲರಿಗೆ ಸ್ಟಾಫ್ ಹೆಚ್ಚು ಮಾಡಲಿ, ಅವ್ರು ಟೈಮ್ ಟು ಟೈಮ್ ಡ್ಯೂಟಿ ಕೊಡಲಿ. ಈಗ ನೋಡಿ ಸರ, ಫಸ್ಟ್ ನಮ್ಮ ಇಲ್ಲಿ ಗ್ರಾಮ ಪಂಚಾಯತಿಗೆ, ಗ್ರಾಮ ಪಂಚಾಯತ್ ಬರೀ ಅವು ಏನು ಡಾಕ್ಯುಮೆಂಟ್ಸ್ ಮಾಡ್ಬೇಕು. ನಮ್ಮ ಗ್ರಾಮ ಪಂಚಾಯತ್ ಒನ್ಲಿ ಫಾರ್ ಗಾವಟಾನ್ ಏರಿಯಾ ಇತ್ತು. ಈಗ ಕೇಳೋ ಸರ್ವೆ ನಮ್ಮ ಮನೆ ಕಟ್ಟಾರ, ಮನೆ ಕಟ್ಟು ಸರ್ವೆ ನಂಬರ್ ಮನೆ ಕಟ್ಟಾತಾರೆ. ಯಾಕೆಂದರೆ ಗಾವಟಾನ್ ಲಿಮಿಟ್ಸ್ ಹೆಚ್ಚು ಮಾಡಕ್ಕೆ ಕೊಡಾಕ್ತಾರಲ್ಲ. ಕಂದಾಯ ಇಲಾಖೆಯವರು, ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ನಮಗೆ ಗಾವಟಾನ್ ಏನಿದೆಲ್ಲ ಹೆಚ್ಚು ಮಾಡಿದಂದ್ರೆ ನಮ್ಮ ಗಾವಟಾನ್ ಏರಿಯಾದಾಗ ಮನೆ ಕಟ್ತಾರೆ, ನಮ್ಗೆ ಅನುಕೂಲ ಆಗ್ತೈತೆ ಟ್ಯಾಕ್ಸ್ ಕಲೆಕ್ಷನ್ಗೆ. ಈಗ ನಾವು ಸರ್ವೆ ನಂಬರ್ ಕೊಟ್ಟಂದ್ರೆ ನಮ್ಮ ಡೆವಲಪ್ಮೆಂಟ್ಗೆ ತ್ರಾಸ ಆಗ್ತದೆ. ಇವ್ರು ಒಂದು ಮನೆ ಸೊಳಗೆ ನಮಗೆ ಒಂದು ರೌಂಡ್ ಅಬೌಟ್ 5,000 ಒಂದು 4,000 ರೂಪಾಯಿ ಟ್ಯಾಕ್ಸ್ ತುಂಬ್ತಾರೆ ಅವ್ರು. ಅದಕ್ಕೆ ನಾವು ಲಕ್ಷ ಗಂಟೆ ರೋಡ್ ಮಾಡಲಿ, ಲೈಟ್ ಸ್ಟ್ರೀಟ್ ಲೈಟ್ ಕೊಡಲಿ, ನೀರಾವರಿ ಕೊಡಲಿ ಅಂತ ನಮ್ಗೆ ಹೆಂಗೆ ಆಗೋ ಕೆಲಸ ಆಗೋ ಸರ್. ನಮ್ಮ ಊರಾಗ ಒಂದು ಊರಿನಾಗ tax collection total ಇವಾಗ yearly it may be ಒಂದು 10 ಲಕ್ಷ ಐತೆ ತಿಳ್ಕೊರಿ. 10 ಲಕ್ಷನಾಗ ಊರ್ದು ಕೆಲಸ ಮಾಡಬೇಕು, ಸರ್ವೆ ನಂಬರ್ನಾಗ ಏನು ಐತಲ್ಲ ಸರ್, ಅದು ಮಾಡಬೇಕು. ಅದಕ್ಕೆ ನಮಗೆ ದುಡ್ಡು ಸೊಳಗೆ ಅಮೌಂಟು ನಿಧಿ ಟೂನಾಗ ಅಡ್ಜಸ್ಟ್ಮೆಂಟ್ ಆಗೋದು ಭಾಳ ಪ್ರಾಬ್ಲಮ್ ಆಗತ್ತೈತೆ. ಆತ ಸರ್ಕಾರಕ್ಕೆ ನಾವು ವಿನಂತಿ ಮಾಡ್ತೇನೆ ರೀ ಕಿ ಬರೋ ಈಗ ಸೆಷನ್ನಲ್ಲಿ ಬೆಳಗಾವಿನಲ್ಲಿ ನಮ್ಮ ಸುವರ್ಣಸೌಧನಾಗ ಸೆಷನ್ ಚಾಲೂ ಆಗೋದೈತೆ ಡಿಸೆಂಬರ್ನಲ್ಲಿ. ಆ ಇದ್ರಾಗ ನನ್ನ ಮುಖಾಂತರ, ನಮ್ಮ ಪಂಚಾಯತಿ ಅಧ್ಯಕ್ಷ ಮುಖಾಂತರ ಮಿನಿಸ್ಟರ್ ಯಾರು ರಾಜ್ ಪಂಚಾಯತ್ ಮಿನಿಸ್ಟರ್ ಇರಲಿ, ಅದೇ ಇದು ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಅವ್ರು ಏನು ಮಾತು ಹೇಳೋಂತ, ನಮ್ದು ಏನು ನಮ್ಮ ಗಾವ್ಟಾನ್ ಏರಿಯಾ ಇದೆ ಎಲ್ಲ ಪಂಚಾಯತಿ, ನಮ್ಮ ಬೆಳಗಾವಿ ತಾಲೂಕು ಕಿಣಿ ಇಲ್ಲ ಪಂಚಾಯತಿ ಟೋಟಲ್ ಗ್ರಾಮ ಪಂಚಾಯತಿಗೆ ನೀವು ಏನು ಗಾವ್ಟಾನ್ ಇದೆಯಲ್ಲ ಸ್ವಲ್ಪ ಎಕ್ಸ್ಟೆನ್ಷನ್ ಮಾಡಿಕೊಡ್ರಿ ಅಷ್ಟೇ.
ಖರ್ಗೆ ಸಾಹೇಬ್ರು, ಖರ್ಗೆ. ಗ್ರಾಮ ಪಂಚಾಯತಿಗೂ ಬಂದು ಸರ್ವೆ ಮಾಡಬೇಕಾಗಿದೆ ಇನ್ನೂ ಅದು.
ನಮ್ದು ಸರ್ವೆ ಮಾಡಿಲ್ಲ, ನಾವು ಭಾಳ ಟೈಮ್ ಕೊಟ್ಟಿದ್ದೀವಿ ಸರ್, ಅದು ಏನೂ ರೆಸ್ಪಾನ್ಸ್ ಬರಾಕಿಲ್ಲ.
ಹಾಂ ಹಾಂ
ದಯವಿಟ್ಟು ಸರ್ ನೀವು ಏನು ಮಾಡಿ ಸರ್, ಗಾವ್ಟಾನ್ ಏರಿಯಾ ಎಕ್ಸ್ಟೆಂಡ್ ಮಾಡಿಕೊಡ್ರಿ, ನಮಗೂ ಟ್ಯಾಕ್ಸ್ ಕಲೆಕ್ಷನ್ ಅನುಕೂಲ ಆಗ್ತದೆ. ನಾಳೆ ಏನಾಗ್ತದೆ ಡೆವಲಪ್ಮೆಂಟ್ ಮಾಡಿರಿ ಅಂತ ನಮ್ಮ ಕಡೆಯಿಂದ ಆಗ್ಬೇಕು. ಖರ್ಚು ಮಾಡೋದು ಈಗ ಮನೆಗೆ ಒಂದು ದಾಖಲೆ ಅವ್ರವ್ರು ನೋಡೋದು.
ಹಾಂ ಸರ್.
ಮತ್ತು ನಮ್ದು ಸ್ವಾತಂತ್ರ್ಯ ಸಿಕ್ಕ ಮೇಲೆ ಇನ್ನೂ ತನಕ ಅವ್ರಿಗೆ ಸ್ಟ್ರೀಟ್ ಲೈಟ್ ಹೋಗಬೇಕು, ಇದೆಲ್ಲ ಆಗೋ ಪಂಚಾಯತಿ ಲೆವೆಲ್ನ ಆಗಂಗಿಲ್ಲ. ಸೆಂಟ್ರಲ್ ಗೌರ್ಮೆಂಟು ಮಾಡತ್ತಾರೆ, ಹಾಗಿಲ್ಲ, central government done good thing ನಮಗೆ.
ಅದು ಹಾಂ
ಯಾಕಂದ್ರೆ ಈಗ ಏನು ಫಂಡ್ ಬರತ್ತಲ್ಲ ಎಲ್ಲ ಸೆಂಟ್ರಲ್ ಗೌರ್ಮೆಂಟು ಫಂಡ್ ಬರತ್ತದ.
ಆಯ್ತು.
15 ಫೈನಾನ್ಸ್ ಇರಲಿ, ನರೇಗಾ ಕೆಲಸ ಇರಲಿ, ಬರತ್ತದ, ನಾವು ಮಾಡತ್ತೇನೆ ರೀ ಕೆಲಸ.
ಹ್ಞೂ ಸರ್, ಇವಾಗ ಉದ್ಯೋಗ ಅವಕಾಶಗಳ ಬಗ್ಗೆ ಮಾತಾಡಿದ್ರಿ ತಾವು.
ಹಾಂ ಹಾಂ ಹ್ಞೂ
ಇವಾಗ ಒಂದು ತಮ್ಮ ಒಂದು ಪ್ರಯತ್ನದಲ್ಲಿ ತಾವು ಅದಿರಿ.
ಹ್ಞೂ
ಈಗಾಗಲೇ ಇಲ್ಲಿ ನಿಮ್ಮ ಆಸ್ಪಾಸ್ ಗ್ರಾಮ ಪಂಚಾಯತ್, ನೀವು ಇವಾಗ ಗ್ರಾಮ ಪಂಚಾಯತಿಯಿಂದ ಪಟ್ಟಣ ಪಂಚಾಯತಿಗಳು ಅದು ಕಿಣಿಯ ಆಯ್ತು, ಸಾರಿ ಪಿರನ್ವಾಡಿ ಆಯ್ತು, ಆಮೇಲೆ ಮಚ್ಚೆ ಆಯ್ತು.
ಹಾಂ ನೋಡಿ ಆತ. ಹಾಂ
ಈಗ ಇಲ್ಲಿ ಆಗುವಂಥ ಉದ್ಯೋಗ ಅವಕಾಶಗಳನ್ನು ಇಂಡಸ್ಟ್ರಿಯಲ್ ಏರಿಯಾನು ತಮಗೆ ಹತ್ತು ನಿಯರದದಾವೆ.
ಹಾಂ ಹೌದು.
ನಿಮ್ಮ ಯುವಕರಿಗೆ ಮತ್ತು ಯುವತಿಯರಿಗೆ ಒಂದು ಉದ್ಯೋಗ ಅವಕಾಶ ಸಿಗಬೇಕಂತಂತ ಪ್ರಯತ್ನ ಗ್ರಾಮ ಪಂಚಾಯತ್ ಇದೆನಾ?
ಹಾಂ ಆಯ್ತು ಸರ್, ಉದ್ಯೋಗ ಸಲುವಾಗಿ ನಾವು ಪ್ರತಿ ಇಂಡಸ್ಟ್ರೀಸ್ಗೆ ಏನು ನಾವು ಟ್ಯಾಕ್ಸ್ ಕಲೆಕ್ಟ್ ಮಾಡ್ತೇನೆ ಸರ್, ಅವು ಪ್ರತಿ ಉದ್ಯೋಗ ಸಲುವಾಗಿ ನಮ್ಮ ಜನರ ಯುವ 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 ಜನ್ರೇಷನ್, ಯಂಗ್ ಜನ್ರೇಷನ್ಗೆ ನಾವು ಪ್ರತಿ ಇಂಡಸ್ಟ್ರಿಗೆ ಹೋಗಿ ಅವ್ರಿಗೆ ಹೇಳಿದೆ, ಮನವಿ ಮಾಡಿದ್ರೆ ಸರ್, ನಮ್ಮ ಲೋಕಲ್ ಹುಡುಗರು ಇದ್ದಾರೆ, ಅವ್ರು ಎಜುಕೇಟೆಡ್ ಇದ್ದಾರೆ, ಆ ಎಜುಕೇಷನ್ ಪ್ರಕಾರ ನೀವು ಅಲ್ಲಿ ಅವ್ರಿಗೆ ಜಾಬ್ ಕೊಡಿರಿ.
ಹ್ಞೂ ಒಂದು ಸ್ಥಳೀಯರಿಗೆ ಆದ್ಯತೆ ನೀಡಬೇಕು.
ಹಾಂ, ಸ್ಥಳೀಯರೇ ಅಂದರೆ ಲೋಕಲ್ ಲೀಡರ್ಸ್ ಇದ್ದಾರೆ, ಅವ್ರ ಲೋಕಲ್ ಹುಡುಗರು ಯಂಗ್ ಜನ್ರೇಷನ್ ಅವ್ರಿಗೆ ಇದು ಮಾಡಿರಿ, ಸರ್ವಿಸ್ ಕೊಡಿರಿ ಆ್ಯಸ್ ಪರ್ the education.
ಹ್ಞೂ ಹ್ಞೂ ಆದ್ಯತೆ. ಹಾಂ ಹ್ಞೂ
ನಾ ಇಲ್ಲ 10th ಸ್ಟ್ಯಾಂಡರ್ಡಿಗೆ ನೀವು ಕಂಪ್ಯೂಟರ್ ಕೊಡಿರಿ ಹಂಗೆ ಹೇಳಂಗಿಲ್ಲ.
ಹ್ಞೂ ಹ್ಞೂ
ನಿಮ್ಮ ಕಂಪ್ನ್ಯಾಗ ಏನು ಪೋಸ್ಟ್ ಇದೆ ಖಾಲಿ, ಆ ಈ ಥರ ಕ್ಯಾಟಗರಿ ಯಾರು ಬರ್ತಾರೆ, it be any caste, SC ಇರಲಿ, ಮೈನಾರಿಟಿ ಇರಲಿ, ಯಾವುದೇ ಇರಲಿ, ಎಲ್ಲರಿಗೂ ನೀವು ಜಾಬ್ ಕೊಡಿರಿ ಅಂತ ನಾವು ಮನವಿ ಮಾಡಿದ್ದೀವಿ ಸರ್.
ಹ್ಞೂ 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 ಯಾರೇ ಇರಲಿ. ಹಾಂ ಹಾಂ
ಯಾಕೆಂದರೆ ಇಲ್ಲಿಂದ ಬೆಳಗಾವಿ ಹೋಗಬೇಕು, ಉದ್ಯಮಬಾಗ್ನಾಗು ಕೆಲವು ಕಂಪ್ನಿಗಳು ಬಂದಾಗ್ಯಾರ.
ಇಲ್ಲ, ಕರೆಕ್ಟ್.
ಈಗ ನಾವೇ ಇಂಡಸ್ಟ್ರಿ ನಮ್ಮ ಗ್ರೀನ್ ಬೆಲ್ಟಾಗ ಇಂಡಸ್ಟ್ರೀಸ್ ಆಗತ್ತದ ಯೆಲ್ಲೋ ಬೆಲ್ಟ್ನಾಗ.
ಹಾಂ
ಈಗ ಚೆನ್ನಾಗಿ IT park ಎಲ್ಲ ಬರತ್ತದ ರೀ, ಇದು ಚಾಲು ಆಗಿಲ್ಲ.
ಸ್ಥಳೀಯರಿಗೆ ಇಲ್ಲ, ನೀವು ಸ್ಥಳೀಯರಿಗೆ ಹೆಚ್ಚಿನ ಅವಕಾಶ ಸಿಗಬೇಕು ಅನ್ನೋದು ನಿಮ್ಮದು.
ಅವಕಾಶ ಮಾಡ್ಸಿರಿ. ಮತ್ತು ಶುಗರ್ ಫ್ಯಾಕ್ಟ್ರಿ ಆಗತ್ತದ ಇಲ್ಲಿ ನಮ್ಮ ಕಡೆ, ಸಂಜಯ್ ಶುಗರ್ಸ್ ಅಂತ ಒಂದು ಫ್ಯಾಕ್ಟ್ರಿ ಚಾಲು ಆಗತ್ತೆ ಸರ್ ಈಗ.
ಹಾಂ ಹಾಂ ಓಕೆ, ಈಗ
ಹಾಂ, ಅದು ಬಂತಂದರೆ ಅದು ನಮಗೆ ಅನುಕೂಲ ಆಗ್ತದೆ ಭಾಳ.
ಅನುಕೂಲ ಆಗುತ್ತೆ
ಅಂದರೆ ನಮ್ಮ ಜನರಿಗೆ 8 ಹಳ್ಳಿಗೆ ಯಾರು ಸಿಗ್ತಾರೆ ಅವ್ರಿಗೂ ಸರ್ವಿಸಿಗೆ ಬರ್ತದೆ. ಹಾಂ ಹಾಂ
ಸರ್. ಇವಾಗ ನೀವು ಹೇಳ್ತಾ ಇದ್ರಿ ನರೇಗಾ ಮತ್ತು ಕೇಂದ್ರ ಸರ್ಕಾರದ ಅನುದಾನಿತ ಯೋಜನೆಗಳನ್ನು ನಾವು ಹೆಚ್ಚಿಗೆ ಇಲ್ಲಿ ಒಂದು ಬಳಸ್ತಾ ಇದ್ದೀವಿ ಅಂತ.
ಹ್ಞೂ ಹ್ಞೂ
ನರೇಗಾದಲ್ಲಿ ಬದಲಾವಣೆಗಳನ್ನು ಏನಾದರೂ ಗ್ರಾಮ ಪಂಚಾಯತಿದಲ್ಲಿ ಬದಲಾವಣೆಗಳನ್ನು ಮಾಡ್ಬೇಕಂತಂದ್ರೆ ಅಧ್ಯಕ್ಷರದ ಏನು ಒಂದು ಕೇಂದ್ರ ಸರ್ಕಾರಕ್ಕಾಗಲಿ ಅಥವಾ ರಾಜ್ಯ ಸರ್ಕಾರಕ್ಕಾಗಲಿ IDPR ಇಲಾಖೆಗಾಗಲಿ ನರೇಗಾ ಯೋಜನೆ ಆಗಲಿ, ಈ ಯೋಜನೆಗಳಲ್ಲಿ ಏನು ಬದಲಾವಣೆ ಬರಬೇಕು, ಒಂದು ಅದು ಈಸಿಯಾಗಿ ಸಿಗಬೇಕು ಅನ್ನುವಂಥದ್ದು.
ಹ್ಞೂ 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 ಈ ನವಂಬರ್ ತಿಂಗಳನಾಗ ಏನು ಕೊಟ್ಟಂದರೆ ಆ್ಯಕ್ಷನ್ ಪ್ಲ್ಯಾನ್ ರೆಡಿ ಮಾಡಿದಂದರೆ it gets time for sanctioning round one month, one months.
ಹ್ಞೂ
ಈಗ ನವಂಬರ್ ಐತ್ರಿ, ನಾ ಡಿಸೆಂಬರ್ ಜಾನ್ವರಿಗೆ ನಾವು ಅಪ್ರೂವಲ್ ಸಿಗ್ತೈತೆ.
ಹ್ಞೂ ಹ್ಞೂ
ಮತ್ತು ಅಷ್ಟೇ ಎರಡು ನಮ್ಮ ರೋಜ್ಗಾರ್ಗೆ ಒಂದು ಮನುಷ್ಯಗೆ 100 ಡೇಸ್ ಕೆಲಸ ಸಿಗ್ತೈತೆ.
ಹ್ಞೂ
ನೀವು ಆ್ಯಕ್ಷನ್ ಪ್ಲ್ಯಾನ್ ಮಾಡೋಕ್ಕೆ ಸ್ಯಾಂಕ್ಷನ್ ಮಾಡೋಕ್ಕೆ 1 ಮಂತ್ 2 ಮಂತ್ಸ್ ತೊಗೋತೀರಿ ನೀವು.
ಹ್ಞೂ
ಅದಕ್ಕೆ ಲಿಮಿಟೇಷನ್ ಕಡಿಮೆ ಮಾಡಲಿ ಜನರಿಗೆ. ಈಗ ಮಳೆ ಮುಗಿತೈತೆ ಸರ್, ಕಂಟಿನ್ಯೂಸ್ ಮಳೆ ಈ ವರ್ಷ ಐತೆ.
ಹ್ಞೂ
ಈಗ ನಮ್ಮ ಕೆಲವು ರೋಜ್ಗಾರ್ ಮಂದಿದ ಹೊಲಗಳು ಇರಂಗಿಲ್ಲ, ಕೆಲವು ಮಂದಿದು ಹೊಲಗಳು ಇರ್ತಾರೆ, ಅಲ್ಲಿ ಕೆಲಸ ಹೋಗ್ತಾರೆ ಅವ್ರು.
ಹ್ಞೂ
ಆ ಕೆಲಸ ಹೋದ್ಮೇಲೆ ಮತ್ತು ಎಲ್ಲಿ ಎಲ್ಲಿ ತನಕ ಹೋಗೋದು, ಮನೆ ಯಾಕೆ ಕುಂಡೋದು? ನಾವು ರೋಜ್ಗಾರ್ ಹಾಕಕ್ಕೆ ರೆಡಿ ಇದ್ದೇನೆ ರೀ. ಖರೆ ಸ್ಯಾಂಕ್ಷನಿಂಗ್ ಆಫ್ ನರೇಗಾದ ಕೆಲಸ ಬಗ್ಗೆ ನಾವು ಇಮಿಡಿಯೇಟ್ಲಿ ಮಾಡಿಸ್ಕೊಡ್ಬೇಕು. ಮತ್ತು ಇನ್ನೂ ಒಂದು, ಫಸ್ಟ್ it was tender ಇಲ್ಲ, ಏನಿಲ್ಲ. ಈಗ ಹೊಸ ರೂಲ್ಸ್ ಪ್ರಕಾರ 2 ಲಕ್ಷ ಮ್ಯಾಲೆ 4 ಲಕ್ಷ ಮ್ಯಾಲೆ ಟೆಂಡರ್ ಕೊಡ್ರಿ. ಈಗ 15 ಫೈನಾನ್ಸ್ 1 ಲಕ್ಷ ಮ್ಯಾಲೆ ಟೆಂಡರ್ ಕೊಡ್ರಿ ಅಂತ. ಆ ಟೆಂಡರ್ ಪೇಪರ್ನಾಗ ಹಾಕಬೇಕು, ಆಮೇಲೆ ಕೆಲಸ ಕೊಡಬೇಕು, ಕಾಂಟ್ಯಾಕ್ಟರ್ ಸರಿ ಕಾಣಿಸಿ ಮಾಡಿಸ್ಬೇಕು. ಯಾಕಂದರೆ ಕಾಂಟ್ಯಾಕ್ಟರ್ ಯಾವುದೇ ಇರಲಿ ಅವನಿಗೆ ಲಿಮಿಟೆಡ್ ಅಂದ್ರೆ ಅಮೌಂಟ್ ತುಂಬ ನಮ್ದು 10 ಲಕ್ಷ ಕೆಲಸ ಐತ್ರಿ, 10 ಲಕ್ಷ ಟೆಂಡರ್ ಹಾಕ್ತಾನೆ ರೀ.
ಹ್ಞೂ ಹಾಂ
ನಮ್ದೇನು ಯಾರು ಕಡಿಮೆ ಇದೆ ರೇಟ್ಸ್ ಅವ್ರಿಗೆ ನಾವು ಕಾಂಟ್ರಾಕ್ಟ್ ಕೊಡ್ತೇನೆ ಆ್ಯಸ್ ಪರ್ ರೂಲ್ಸ್.
ಹ್ಞೂ
ಮತ್ತು ಅವ್ನು ಯಾರು ಮನುಷ್ಯ ಕಾಂಟ್ರಾಕ್ಟ್ ಅವ್ನು ರೇಟ್ ಕಡಿಮೆ ಕೊಡ್ತಾನೆ ರೀ, ಕೆಲಸ ಚೆನ್ನಾಗಿ ಮಾಡಬೇಕಲ್ಲ, ಅದನ್ನು ಕಾರಣ ಐತೆ.
ಹ್ಞೂ ಹ್ಞೂ
ಯಾವ ಟೆಂಡರ್ಸ್ ಒಳಗೆ ಯಾರು ನೆಸೆಸಿಟಿ ಇದೆ ಅಷ್ಟೇ ನೀವು ಕೆಲಸ ತೊಗೊರಿ, ಮಾಡ್ಕೊರಿ ಟೆಂಡರ್, ನಮ್ದು ಏನೂ ಅಪೇಕ್ಷೆ ಇಲ್ಲ. ನೀವು 1 ಲಕ್ಷಕ್ಕೆ ಟೆಂಡರ್ ಕೊಟ್ಟು ಹೋಗ್ತೀರಿ, ಆ ಕಾಂಟ್ರಾಕ್ಟರ್ ಟೆಂಡರ್ ಪಾಸ್ ಮಾಡೋ ಅದನ್ನ ಕಡಿಮೆ ಕೊಡೋರು ಕೆಲಸ ಎಷ್ಟು ಆಗೋದಾಯ್ತು ಸರ್?
ಹ್ಞೂ
ಸರ್ಕಾರವು ವಿಚಾರ ಮಾಡಬೇಕು.
ಇಷ್ಟೆಲ್ಲ ಒಂದು ಇದು ಅಂದ್ರೆ ನಿಮ್ಮ ಸಜೆಷನ್ ಏನು, ಈ ವ್ಯವಸ್ಥೆ ಒಳಗಡೆ ಸರ್ಕಾರ ಒಂದು ಕೆಲವೊಂದು ಬದಲಾವಣೆಗಳನ್ನು ಮಾಡಬೇಕು, ಮಾಡಿಸ್ಬೇಕು.
ಹಾಂ ಹ್ಞೂ ಮಾಡಿಸ್ಬೇಕು. ಹಾಂ ಹಾಂ
ಸರ್ ಸರಿ, ಈಗ ತಾವು ಉದ್ಯೋಗದ ಬಗ್ಗೆ ಮಾತಾಡಿದ್ರಿ, ತಮ್ಮ ಬದಲಾವಣೆಗಳ ಕುರಿತಾಗಿ ಮಾತಾಡಿದ್ರಿ, ಗ್ರಾಮ ಪಂಚಾಯತಿ ಯಾವ ರೀತಿ ಕಾರ್ಯನಿರ್ವಹಿಸ್ಬೇಕು ಅನ್ನೋದನ್ನು ಹೇಳಿದ್ರಿ, ಸಿಬ್ಬಂದಿ ಕುರಿತಾದ್ರೂ ಮಾತಾಡಿದ್ರಿ.
ಹಾಂ
ತಮ್ಗೀಗ ಅನಿಸ್ತಾ ಇರೋದಂತಂದರೆ ಈಗ ಚುನಾವಣೆ ಪದ್ಧತಿಯೊಳಗೆ ಮೊದಲೇನಿತ್ತು, 5 ವರ್ಷ ಒಂದು ಪೀರಿಯಡ್ ಸರ್ಕಾರ ಮಾಡಿ ತೋರಿಸಿತ್ತು. ಒಬ್ಬ ಅಧಿಕಾರಿ ಅಧ್ಯಕ್ಷರಿಗೆ ಒಂದು 5 ವರ್ಷದ ಅವಧಿಯನ್ನು ಕೊಟ್ಟು ನೋಡಬೇಕು, ಸಂಪೂರ್ಣ ಅವಧಿಯನ್ನು ಒಂದು ಕೊಟ್ಟು ನೋಡ್ಬೇಕಂತ ಇತ್ತು.
ಹಾಂ
ಅದು ಒಳ್ಳೇದನೋ ಅಥವಾ ಈಗ ಏನು 2.5 ವರ್ಷ 2.5 ವರ್ಷ ಬದಲಾವಣೆ ಆಗ್ತಾ ಇದೆ, ಈ ವ್ಯವಸ್ಥೆ ಕರೆಕ್ಟ್, ಈ ವ್ಯವಸ್ಥೆಯಲ್ಲಿ ಒಂದು ಇದನ್ನು ಬದಲಾವಣೆ ಆಗಬೇಕು.
ಇಲ್ಲ, ಅದು 5 ವರ್ಷ ಮಾಡಿದ್ದು ಸರಿ ಅನ್ಸಂಗಿಲ್ಲ. ಯಾಕಂದರೆ ಯಾರು ನಮ್ಮ ಗ್ರಾಮ ಪಂಚಾಯತ್ನಲ್ಲಿ ಮೆಂಬರ್ಸ್ ಬರ್ತಾರೆ, ಮೆಂಬರ್ಸ್, ಇಲೆಕ್ಟೆಡ್ ಮೆಂಬರ್ಸ್, ಅವ್ರ ಎಜುಕೇಷನ್ ಬೇಕು. ಫಸ್ಟ್ಲಿ ಅವ್ರು ಯಾರು ಮೆಂಬರ್ ಇರಲಿ, ಮಿನಿಮಮ್ ಸೆಕೆಂಡ್ ಇಯರ್ ಪಾಸ್ ಆಗಬೇಕು. ಮಿನಿಮಮ್ ಸೆಕೆಂಡ್ ಇಯರ್ ಅಂದರೆ ಯಾನು ಏನೋ ವಿಷಯ ಬಂತು, ಆ ಓದ ಮನುಷ್ಯಾಗೂ ತೋರ್ಸಾಕಬೇಕು. ಮತ್ತು ಪೀರಿಯಡ್ ಏನಿದೆ 5 ವರ್ಷ, ಅದು 2.5 ವರ್ಷ ಮಾಡಿ ಅನುಕೂಲ ಆಗ್ತದೆ. ವಿದೌಟ್ ಎಜುಕೇಟ್, ಅನ್ಎಜುಕೇಟೆಡ್ ಮನುಷ್ಯನ ಇತ್ತಂದರೆ 5 ವರ್ಷ ಮಾಡಿದರೆ 5 ವರ್ಷ ಅಭಿವೃದ್ಧಿ ಆಗಂಗಿಲ್ಲ. ಯಾಕೆಂದರೆ ಹೆಂಡತಿ ಇತ್ತಂದರೆ ಗಂಡ ಬಂತು ಪಂಚಾಯತ್ ನಡೆಸ್ತಾನೆ. ಹಿಂಗೆ ಆಗಬ್ಯಾಡ ಸರ್.
ಹಿಂಗಾಗಿ ಅಂದ್ರೆ
ಅದಕ್ಕೆ ಮಿನಿಮಮ್ ಎಜುಕೇಷನ್ is important.
ಅಂದರೆ ಎಜುಕೇಷನ್ ಈ ಗ್ರಾಮ ಪಂಚಾಯತಿಗಳಲ್ಲಿ ಸದಸ್ಯರಿಗೂ ಮತ್ತು ಒಂದು ಕೆಟಗರಿಯನ್ನು ನಿರ್ಮಾಣ ಮಾಡಬೇಕು, ಒಂದು ವಿದ್ಯಾರ್ಹತೆಯನ್ನು ಇದನ್ನ ಇಡಬೇಕು ಅಂತಂದು.
ಹಾಂ ಹಾಂ
ಈಗ ಕೊನೆಯದಾಗಿ ಕೊನೆಯ ಘಟಕಕ್ಕೆ ನಾವು ಬರ್ತಾ ಇದ್ದೀವಿ.
ಹ್ಞೂ
ಗ್ರಾಮ ಪಂಚಾಯತಿ ಅಭಿವೃದ್ಧಿಗೋಸ್ಕರ ಹೇಮಂತ್ ಅವರು ಯಾವ ರೀತಿ ಒಂದು ತಮ್ಮ ಏನು ಯೋಜನೆಗಳನ್ನು ಹಮ್ಮಿಕೊಳ್ತಿದ್ದೀರಿ, ಒಂದು ತಮ್ಮ ಹತ್ರ ಒಂದು ಇನ್ನು ಏನು ಸಾಧಿಸ್ಬೇಕಾಗಿದೆ ತಮ್ಮದು?
ಹ್ಞೂ ಸಾಧಿಸ್ಬೇಕಂದ್ರೆ ಎಲ್ಲೆಲ್ಲಿ ಇನ್ನೂ ತನಕ ಕೆಲಸ ಆಗಿಲ್ಲ, ಎಲ್ಲೆಲ್ಲಿ ಇನ್ಕಂಪ್ಲೀಟ್ ವರ್ಕ್ ಇದೆ. ಜನ ಈಗ ನೋಡಿ, ನಮ್ದು ಅರಣ್ಯ ಖಾತೆಯಲ್ಲಿ ಲ್ಯಾಂಡ್ ಕರ್ಲೆ ಮೊನ್ನೆ ನೋಟಿಸ್ ಕಳ್ಸ್ಯಾರ ರೀ. ಯಾರೇ ವಿಲೇಜ್ ಅಕೌಂಟೆಂಟ್. ವಿಲೇಜ್ ಅಕೌಂಟ್ ಏನು ಮಾಡ್ಯಾನ ಬಂತು, ಇಲ್ಲಿ ಪಂಚಾಯತಿಗೆ ಒಂದು ನೋಟಿಸ್ ಬೋರ್ಡ್ ಇದೆ, ಅಲ್ಲಿ ಹಚ್ಚಿ ಹೋಗ್ತಾನೆ. ಅವ ಹೋಗಿ ಅವ್ನ ಡ್ಯೂಟಿ ಇದೆ, ಯಾವ ಊರಲ್ಲಿ ಜಮೀನು ಹೋಗತ್ತಾರೋ ಆ ಊರಾಗ ಹೋಗಿ ದೇವ್ರ ಗುಡಿ ಕಡೆ ಎಲ್ಲಿ ಮೀಟಿಂಗ್ ತೊಗೋಬೇಕು, ಈ ಸರ್ವೆ ನಂಬರ್ ನಿಮ್ದು ಇವ್ರು ಅರಣ್ಯ ಖಾತೆಗಳು ಡಿಪಾರ್ಟ್ಮೆಂಟವ್ರು ತೊಗೋತಾರೆ ಫಾರೆಸ್ಟ್. ಅದಕ್ಕೆ ಏನು ಮಾಡಬೇಕು ಅವ್ರು ಡಿಸ್ಕಷನ್ ಮಾಡಬೇಕು. ನಮ್ಮ ಕಡೆ ಪ್ರಾಬ್ಲಮ್ ಏನು, ನಮ್ದು ವಿಲೇಜ್ ಅಕೌಂಟೆಂಟ್ ಸರಿ ಇಲ್ಲ, ಅದಕ್ಕೆ ನಾವು ಚೇಂಜ್ ಮಾಡಿದ್ವಿ, ಒನ್ ಟೈಮ್ ಚೇಂಜ್ ಮಾಡಿದ್ವಿ, ಎರಡು ಟೈಮ್ ಚೇಂಜ್ ಮಾಡಿದ್ವಿ. ಮತ್ತು due to the political pressures, ಯಾರ ಹೆಸರು ಯಾಕೆ ನಂಗೆ ಆಗಂಗಿಲ್ಲ, ಡ್ಯೂ ಟು ಪಾಲಿಟಿಕಲ್ ಪ್ರೆಷರ್ಸ್ ಮತ್ತು ಇಲ್ಲಿ ಇಲ್ಲಿ ಇರ್ತಾನೆ ನಾವು. ಅದಕ್ಕೆ ಇವತ್ತು ಬೆಳಗ್ಗೆ ಇವತ್ತು ಅವ್ನು ಕೇಳಿದೆ, ಒಂದು ವಾಸ ಮಾಡಕ್ಕೆ 10,000 ರೂಪಾಯಿ ಕೊಡಿರಿ, ಇದು ಮಾಡೋಕೆ 5,000 ರೂಪಾಯಿ ಕೊಡಿರಿ. ನಾವು ಆ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಆಫೀಸರ್ಸು ದುಡ್ಡು ಯಾಕೆ ಕೇಳಬೇಕು?
ಹ್ಞೂ
ಅದಕ್ಕೆ ನಾನು ಒಂದೇ ಮನೆ ನಿಮ್ಮ ಪ್ರಕಾರ ಹೇಳೋರ, DC ಇರಲಿ, CS ಸಾಹೇಬ್ರು ಇರಲಿ, ಎಲ್ಲ ಮಿನಿಸ್ಟರ್ ಇರಲಿ, ವಿಲೇಜ್ ಅಕೌಂಟೆಂಟ್ ವಿದೌಟ್ ಎನಿ ರೈತರ ದುಡ್ಡು ತೊಗೊಂಡು ಮಾಡಬ್ಯಾಡ್ರಿ ಕೆಲಸ. ನಿಮ್ಮ ಮುಖಾಂತರ ನಾನು ತಿಳಿಸ್ತೇನೆ ರೀ. ಅದಕ್ಕೆ ಅವ್ರ ಮೇಲೆ ಆ್ಯಕ್ಷನ್ ಆಗ್ಬೇಕು ಸರ್.
ಓಕೆ.
ಇಲ್ಲ ನಾ 2 ದಿವಸನಾಗ DC ಕಡೆ ಹೋಗತ್ತೇನೆ ರೀ. ಅವು ಯಾರೇ ರೈತರು ತೊಗೊಂಡ್ರಿ, ಬರೇ ಡ್ಯಾಡಿ ತಿಳ್ಕೊಂಡು 3 ತಿಂಗಳಾಗಿಲ್ಲ, ಅವ್ರು ಅವ್ರ ಅವ್ರ ಟೆನ್ಷನ್ ಇದ್ದಾರೆ.
ಹ್ಞೂ ಅಂದರೆ ಹ್ಞೂ
ಮತ್ತು ನಮ್ಮ ವಿಲೇಜ್ ಅಕೌಂಟೆಂಟ್ ಎಲ್ಲ ಪೇಪರ್ಸ್ ಕೊಟ್ಟು ವಾರಸ ಕೊಟ್ಟು ಡೇಟ್ ಶೀಟ್ ಕೊಟ್ಟು ಅದ್ರ ಬಂದು ಮಾಡಾಕ 10,000 ರೂಪಾಯಿ ಕೇಳತ್ತಾನ. ಪಂಚಾಯತಿಗೆ ಬರೋಂಗಿಲ್ಲ, ಒಂದು ಏರಿಯಾ ಹೇಳ್ತಾನೆ ಬೆಳಗಾವ್ನಾಗ, ಇಲ್ಲಿ ಬಾಪ ನೀನು ಮಾಡಿಸ್ಕೊಟ್ಟಂತ. ಅಂಥ ಗೌರ್ಮೆಂಟ್ ಸರ್ವೆಂಟು ನಮ್ಮ ಪಂಚಾಯತ್ನಾಗ ನಮ್ಮ ಏರಿಯಾನಾಗ ಬೇಡ. ಮೊನ್ನೆ ಒಂದು ವಿಶೇಷ ಘಟನೆ ಆಗಿತ್ತು ಮೊನ್ನೆದು. ಏನಂತ ಸುಸೈಡ್ ಆಗಿತ್ತು. ರುದ್ರಪ್ಪ ಅಂತ ಒಂದು ಕ್ಲಾರ್ಕ್ ಇತ್ತು. ಕ್ಲಾರ್ಕ್ ಹೆಂಗಿದ್ದು, ಅವ್ರ ಫ್ಯಾಮಿಲಿ ಮ್ಯಾಟ್ರನಾಗ ಹೋಗಂಗಿಲ್ಲ, ಇಂಡಿವಿಜುವಲ್ ಪರ್ಸನಲ್ ಮ್ಯಾಟರ್ ಬಂದು ಕೆಲಸ ಒಳ್ಳೆ ಹುಡುಗ ಇತ್ತು, ಕೆಲಸ ಮಾಡತ್ತಿದ್ದು ಮತ್ತು ರಿಸ್ಪೆಕ್ಟ್ ಕೊಟ್ಟು ಮಾತಾಡ್ತಿದ್ರು. ಆಮೇಲೆ ಭಾಳ ಅನ್ಯಾಯ ಆಗಿದ್ದೈತು. ನಾವು ಹೋಗಿ ಡಿ ಸಿ ಅವ್ರಿಗೆ, ಡಿ ಸಿ ಕಡೆ ನಾವು ಒಂದು ಮುಖಾಂತರ ಅಲ್ಲಿ ಎಲ್ಲ ಜನರ ಮುಖಾಂತರ ಹೋಗಿದ್ವಿ. ಒಂದು ದಿವಸ ನಾ ಹೇಳಿ ಅಂದರೆ ನಿವೇದನೆ ಕೊಟ್ಟು ಬಂದೆ ಡಿ ಸಿ ಅವ್ರಿಗೆ, ಅಂದರೆ ಹಿಂಗೆ ಏನು ಹಿಂಗೆ ಆಗಬೇಡ ಅಂತ.
ಓಕೆ.
ಯಾಕಂದರೆ ಎಲ್ಲ ಊರು ಬಿಟ್ಟು ಅವ್ರು ಬರೇ ಹೊಟ್ಟೆ ಸಲ ಇಲ್ಲಿ ಬರ್ತಾರೆ. ಆ ಹೊಟ್ಟೆ ಸಲ ಬಂತು ಇವ್ರು ಹಿಂಗೆ ಮನುಷ್ಯರು ಒಂದು ಡಿಸಿಷನ್ ತೊಗೋತಾರೆ, life decision. Life end means it is more difficult.
S.
ಹಂಗೆ ಯಾರು ಮಾಡಂಗೆ ದೇವರು ಒಂದೇ ಟೈಮ್ ಜೀವನ ಕೊಟ್ಟಾನ, ಜೀವನ ಚೆನ್ನಾಗಿ ಮಾಡಕ್ಕೆ ಹೋಗಬೇಕು. ಅಷ್ಟೇ ಯಾಕೆ ಅವ್ನ ಟೆನ್ಷನ್ ಬಂತು, ಎದಕ್ಕೆ ಸೂಸೈಡ್ ಮಾಡಬೇಕು, ಕಾರಣ ಇದೆ. ಅದೇ ನಮ್ಗೆ ಏನಿಲ್ಲ.
ಓಕೆ.
ನಾ ಏನು ಹಾಂ ನನಗೆ ಆಗಬೇಡ ಪ್ಲೀಸ್.
ಆದ್ರೆ ಈ ರೀತಿ ಒಂದು ಇದನ್ನ ಆಗಬಾರ್ದು, ಇಂಥ ಒಂದು ಅನಾಹುತ ಆಗಬಾರ್ದು.
ಹಾಂ ಹಾಂ
ಸರ್, ಇವಾಗ ನಿಮ್ಗೆ ರಾಷ್ಟ್ರೀಯ ಪುರಸ್ಕಾರ ಸಿಕ್ಕತಿ, ಕೇಂದ್ರ ಸರ್ಕಾರ ನಿಮಗೊಂದು ಆದರ್ಶ ಸರ್ಪಂಚ, ಆದರ್ಶ ಅಧ್ಯಕ್ಷ ಅಂತಂತಂದು ತಮ್ಮನ್ನು ಗೌರವಿಸೈತಿ.
ಹ್ಞೂ ಹ್ಞೂ
ಈ ಜವಾಬ್ದಾರಿ ಹೇಮಂತ್ ಪಾಟೀಲ್ ಅವ್ರು ಯಾವ ರೀತಿ ನೋಡ್ತಾರೆ?
ಸರ್, ನನ್ನ ನೋಡ್ಕೊಂಡು ಆ ರಾಷ್ಟ್ರೀಯ ಪುರಸ್ಕಾರ ಕೊಟ್ಟಾರೆ. ಇನ್ನೂ ಯಾವುದೂ ಇರಲಿ, ನಮ್ಮ ಕಿನ್ಯ ಪಂಚಾಯತ್ ನಾ ಕೆಲಸ ಮಾಡ್ತೀನಿ ಅಂಥದ್ದು ಎಲ್ಲ ಪಂಚಾಯತಿಗಳು ಡೆವಲಪ್ಮೆಂಟ್ ಮಾಡ್ಕೋದ್ರೆ ನಾನು ಅವ್ರಿಗೆ ಒಂದು ಇದು ಹೇಳೋದು ಮೆಸೇಜ್ ಕೊಟ್ಟರು. ನಾ ಪಾರ್ಟಿ ನಮ್ಮದಿದೆ, ಅದೇನು BJP ನಾವು ಗ್ರಾಮ ಪಂಚಾಯತ್ ತೊಗೊಂಗಿಲ್ಲ. ಯಾಕಂದ್ರೆ ನಮ್ಮ ಕಡೆ 24 ಪಂಚಾಯತಿ ಸದಸ್ಯರು ಇದ್ದಾರೆ. ಅವು ಸಮಿತಿ ಇದ್ದಾರೆ, ಕಾಂಗ್ರೆಸ್ ಇದ್ದಾರೆ, BJP ಇದ್ದಾರೆ, ಎಲ್ಲ ಕೂಡ ನಾವು ಒಂದು ಮನ್ಯಾಗ ನಾವು ಹೋದ್ಮೇಲೆ ಒನ್ ಟೈಮ್ ನಾವು ಒಂದು ಶಪಥ ಭೀ ತೊಗೊಂಡ್ವಿ, ಪಂಚಾಯತಿ ಅಧ್ಯಕ್ಷ ಇರಲಿ. ಅದಕ್ಕೆ ನಾವು ಒಂದೇ ಗ್ರೂಪ್ ಇರ್ತೇನೆ. ನಾವು ಒಂದೇ ರಾಜಕಾರಣ ಪಂಚಾಯತ್ನಾಗ ಒಟ್ಟು ಮಾಡೋಂಗಿಲ್ಲ.
ಅಂದ್ರೆ ರಾಜಕಾರಣ ಮಾಡಂಗಿಲ್ಲ,
ನಾವು ಹೊರಗೆ ಬಂತಂದರೆ ಪಂಚಾಯತಿ ನಮ್ಗೆ ಏನಾಯಿತು, ನನ್ನ ಧರ್ಮ ನಮ್ಮ ಕಡೆ, ನಮ್ಮ ಪಕ್ಷ ನಮ್ಮ ಕಡೆ, ನಾ ಎಲ್ಲ ರಾಜಕೀಯ ನಮ್ಮ ಜೊತೆ ಇರ್ತೈತೆ.
ಒಂದು ಅಭಿವೃದ್ಧಿ. ಹಾಂ, ನಮ್ಮ ರಾಜಕೀಯ ನಮ್ಮ ಜೊತೆ. ಎಸ್
ನಾ ರಾಜಕೀಯ ಪಂಚಾಯತ್ ತೊಗೊಂಡು ನಾವು ಏನೂ ಇಲ್ಲಿಗಲ್ ಆ್ಯಕ್ಟಿವಿಟಿ ಏನೂ ಮಾಡೋಂಗಿಲ್ಲ, ಯಾವ ಡಿಪಾರ್ಟ್ಮೆಂಟ್ ಕಡೆ ಹೋಗಂಗಿಲ್ಲ, ಪ್ರೆಷರೈಸ್ ಕೊಡೋಂಗಿಲ್ಲ, ಏನಿಲ್ಲ.
ಎಸ್
ನನ್ನ ಸ್ವಂತ ನನಗೆ ಗೊತ್ತಿದೆ, ಆ್ಯಸ್ my mentally ನಾನು ಏನು ಮೈಂಡ್ನಾಗ ಆಯಿತು, ಏನು ಕರೆಕ್ಟ್ ಐತೆ ತಪ್ಪಿದೆ, ಮನುಷ್ಯ ಕೂಡ ತಪ್ಪು ಆಗ್ತೈತೆ, ಅದು ಹಂಗೆ ನಾ ಹೇಳೋಕ್ಕಿಲ್ಲ, ನಾವು ಸರಿ ಇದೆ ಅಂತ ಹೇಳಂಗಿಲ್ಲ. ನಮಗೆ ತಪ್ಪಿದಂದರೆ ನನಗೇನೋ ಆಫೀಸರ್ ಹೇಳಬೇಕು, ಸರ್ ನೀವು ಹಿಂಗೆ ಮಾಡಿದ್ದು ತಪ್ಪಾಯಿತು, ಓಕೆ ಅಲ್ಲಿ ಕಾಂಪ್ರಮೈಸಿಂಗ್ ಹಂಗೆ ಮಾಡ್ತೀನಿ. ನಾ ಕಾಂಪ್ರಮೈಸ್ ಜಗಳ ಇಲ್ಲ, ನನಗೂ ಅಂಡರ್ಸ್ಟ್ಯಾಂಡ್ ಮಾಡ್ತೀನಿ ರೀ, ಮಾಸ್ ಏನಾಯಿತು ಬಗೆಹರಿಸ್ತೀನಿ ಸರ್.
ಓಕೆ.
ಓಕೆ, ಇಷ್ಟು ಕನ್ನಡ.
ಇವ್ರದ್ದು ಕನ್ನಡ ಮತ್ತು ಮರಾಠಿ ಭಾಷೆಯನ್ನು ಸರಿಯಾಗಿ ಮಾತಾಡ್ತಾರೋ, ಆದರೂ ಮರಾಠಿ ಒಂದು ಮಾತೃಭಾಷೆ ಇದ್ದರೂ ಕೂಡ ಕನ್ನಡದಲ್ಲಿ ಅಚ್ಚುಕಟ್ಟಾಗಿ ಕನ್ನಡದಲ್ಲಿ ಮಾತಾಡಿದ್ದಾರೆ. ಅಧ್ಯಕ್ಷರ ನಿಜವಾಗ್ಲೂ ಆದರ್ಶ ಗ್ರಾಮ ಪಂಚಾಯತ್ ಅಧ್ಯಕ್ಷರಂತ ಅನ್ಸ್ಕೊಳ್ಳಲಿಕ್ಕೆ ಒಂದು ಕೇಂದ್ರ ಸರ್ಕಾರ ಅವರನ್ನು ಗೌರವಿಸಿದೆ. ಇದು ನಾವು ಗ್ರಾಮ ಪಂಚಾಯತ್ ಕಿಣಿಯ ಇಂಥ ಸಣ್ಣ ಗ್ರಾಮ ಪಂಚಾಯತಿಗಳಾಗಿರ್ಬೋದು ಅಥವಾ ನಗರ ಪ್ರದೇಶಗಳಾಗಿರುವಂಥ ಬೆಳೆಯುವಂಥ ಗ್ರಾಮ ಪಂಚಾಯತಿಗಳಾಗಿರ್ಬೋದು, ಈ ಗ್ರಾಮ ಪಂಚಾಯತಿಗಳು ಸರ್ವಾಂಗೀಣ ಅಭಿವೃದ್ಧಿಗೋಸ್ಕರ ಸರ್ವಾಂಗೀಣ ಅಭಿವೃದ್ಧಿ ಪಥದಲ್ಲಿ ಸಾಗುತ್ತಿರುವಂಥ ಈ ಗ್ರಾಮ ಪಂಚಾಯತಿಗೆ ಮತ್ತಷ್ಟು ಸರ್ಕಾರಗಳ ಪ್ರೋತ್ಸಾಹ ನೀಡಬೇಕಾಗಿದೆ. ಅಧ್ಯಕ್ಷರು ಹೇಳಿದಂತೆ ಅನೇಕ ಯೋಜನೆಗಳು ಕೂಡ ಒಂದು ನಾಮಕೆ ವಾಸ್ತೆ ತಮ್ಮ ಕೆಲಸಗಳನ್ನು ಮಾಡ್ತಾ ಇದ್ದಾವೆ. ಆದರೂ ಕೂಡ ಇದರಲ್ಲಿ ಕೆಲವೊಂದು ಬದಲಾವಣೆಗಳನ್ನು ಅವರ ತಮ್ಮ ಸಲಹೆಯನ್ನು ರಾಜ್ಯ ಸರ್ಕಾರದ ಮತ್ತು ಕೇಂದ್ರ ಸರ್ಕಾರಕ್ಕೆ ನೀಡಿದ್ದಾರೆ. ಈ ಸಂಬಂಧಪಟ್ಟ ಇಲಾಖೆಗಳು ಇವರ ಒಂದು ಏನು ಒಂದು ಬೇಡಿಕೆ ಇದೆ ಅದರ ಕಡೆ ಗಮನ ಹರಿಸಬೇಕು. ಗಾಂಧೀಜಿ ಕಂಡಂಥ ಏನು ಗ್ರಾಮ ಸ್ವರಾಜ್ಯದ ಒಂದು ಕಲ್ಪನೆ ಇದೆ, ಈಗ ಅದು ನನಸಾಗುವತ್ತ ದಾಪುಗಾಲನ್ನು ನಡೀತಾ ಇದೆ. ಬೆಳಗಾವಿಯಲ್ಲಿ ಒಂದು 100 ವರ್ಷಗಳ ಏನು ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಒಂದು 100 ವರ್ಷ ಕಳೆಯುತ್ತಾ ಬಂದಿದೆ. ಆ ಶುಭ ಸಂದರ್ಭದಲ್ಲಿ ಏನು ಗಾಂಧೀಜಿ ಕಂಡಂಥ ಗ್ರಾಮ ಸ್ವರಾಜ್ಯಗಳು ಒಂದು ಕನಸನ್ನು ನನಸಾಗ್ತಾ ಇರುವುದು ಒಂದೊಂದು ಖುಷಿಯ ಸಂಗತಿನೇ, ಒಂದು ಆನಂದದ ಸಂಗತಿಯನ್ನು ನಾವು ಇಲ್ಲಿ ಪರಿಗಣಿಸ್ತಾ ಇದ್ದೀವಿ. ಅದರಂತೆ ನಾವು ಇವಾಗ ಕಿಣಿಯ ಗ್ರಾಮ ಪಂಚಾಯತ್ ಅಧ್ಯಕ್ಷರು ನಮ್ಮ ಜೊತೆ ಮನದ ಅಚ್ಚುಕಟ್ಟಾದ ತಮ್ಮ ಕನ್ನಡ ಭಾಷೆಯಲ್ಲಿ ಮತ್ತು ಸ್ವಚ್ಛವಾದ ತಮ್ಮ ಆಡಳಿತ ಬಗ್ಗೆ ಅನೇಕ ವಿಷಯಗಳನ್ನು ನಮ್ಮ ಮುಂದೆ ಪ್ರಸ್ತಾಪಿಸಿದ್ದಾರೆ. ಮತ್ತು ನಾನು ಅವರಿಗೆ ನಮ್ಮ Panchayat Swaraj Samachar ವತಿಯಿಂದ ನಾನು ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ.
ನಮಸ್ಕಾರ.
ಮುಂದೆ ಬರೋ ದಿನಗಳಲ್ಲಿ ಗ್ರಾಮ ಸ್ವರಾಜ್ಯಗಳು ನಿಜವಾಗ್ಲೂ ಸ್ವರಾಜ್ಯಮುಖಿಯಾಗಿ ಕಾರ್ಯನಿರ್ವಹಿಸಲಿ. ಗ್ರಾಮ ಸ್ವರಾಜ್ಯ, ಈ ಸ್ಥಳೀಯ ಸ್ವರಾಜ್ಯಗಳು ತಮ್ಮ ಶಕ್ತಿಯುತವಾಗಿ ತಮ್ಮ ಸ್ವಾವಲಂಬಿತ ಸಂಸ್ಥೆಗಳಾಗಿ ದಾಪುಗಾಲ ಹಾಕಲಿ ಅನ್ನುವುದನ್ನು ಪಂಚಾಯತ್ ಸ್ವರಾಜ್ ಹಾರೈಸ್ತಾ ಇದೆ. ಮುಂದೆ ಬರೋ ದಿನಗಳಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ಹೆಚ್ಚಿನ ಬಲ ಇವುಗಳಿಗೆ ನೀಡಬೇಕು ಅಂತಂದು ನಾವು ಕೇಳ್ಕೊತಾ, Panchayat Swaraj Samachar, ರತ್ನಾಕರ್ ಗೌಂಡಿ, ಕಿಣಿಯ ಗ್ರಾಮ ಪಂಚಾಯತ್, ಬೆಳಗಾವಿ.